ರೆಗ್ಯುಲರ್ ಆಗಿ ನಮ್ಮ ಮನೆ ಸರೌಂಡಿಂಗಲ್ಲಿ ಇದ್ದವರು ಎಲ್ಲ ಒಂದು ಐದು ವರ್ಷ ಆರು ವರ್ಷಕ್ಕೆ ಸ್ಕೂಲಿಗೆ ಸೇರಿಸಿದ್ರೆ ನನಗೆ ಒಂದು ಎಂಟು ವರ್ಷಕ್ಕೆ ಸ್ಕೂಲಿಗೆ ಹೋಗ್ಬೇಕಾಗಿತ್ತು. ಅಂದರೆ ಕೈಯಲ್ಲೇ ನಡ್ಕೊಂಡು ಹೋಗಿ ನಾನು ಸ್ಕೂಲಿಗೆ ಹೋಗ್ತಿದ್ದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸ್ಕೂಲಿಂದ ಬರಬೇಕು, ಬಟ್ ಸ್ವಲ್ಪ ದೂರ ನಾನು ಕೈಯಲ್ಲಿ ತೇಳ್ಕೊಂಡು ಬರ್ತಿದ್ದೆ. ನನ್ನ ಹತ್ರ ಅವಾಗ ವೀಲ್ ಚೇರ್ ಇರಲ್ಲ, ಕ್ರಚಸ್ಸು ಇರಲ್ಲ, ವಾಕಬಲ್ ಫೆಸಿಲಿಟಿ ಏನು ಇರಲ್ಲ. ಕೈಯಲ್ಲಿ ನಡ್ಕೊ ಬರುವಾಗ ಹನ್ನೆರಡು ಗಂಟೆ ಬಿಸಿಲಲ್ಲಿ ಆ ಟಾರಲ್ಲಿ ನಡ್ಕೊ ಬಂದಾಗ ಹಾಸ್ಟೆಲಿಗೆ ಬರ್ತಾ ಬೊಬ್ಬೆ ಬಂದಿರೋದು.
Twenty-three, representing Karnataka.
Para power lifting के gold medallist
Please put your hands together for Sandesha P G.
Karnataka के B G Sandesha.
I would now request Vinod sir to please present the medal to the winner.
पहला अटेम्प्ट एक सौ साठ किलोग्राम, दूसरा एक सौ छियासठ और तीसरा एक सौ इकहत्तर किलोग्राम। उन छह पैरा पावर लिफ्टर्स में एकमात्र ऐसे पैरा पावर लिफ्टर जिन्होंने सभी अटेम्प्ट्स सक्सेसफुली कंप्लीट किए, गोल्ड medallist बने हैं Karnataka के बीजी संदेशा।
Dignitaries and visitors to remain in front of the podium for official photograph, please.
ನಮಸ್ಕಾರ ಕರುನಾಡು. ನಮ್ಮಲ್ಲಿ ಎಷ್ಟೋ ಜನಕ್ಕೆ ಒಂದ್ ಕೆಲಸ ನಿಭಾಯಿಸೋಕೆ ಆಗಲ್ಲ. ಅಂಥದ್ರಲ್ಲಿ ಇಲ್ಲೊಬ್ರು ಸ್ಪೆಷಲ್ ವ್ಯಕ್ತಿ ಇದ್ದಾರೆ. ಅವರು ಒಂದು ಎಂ ಎನ್ ಸಿಲಿ ಕೆಲಸ ಮಾಡೋದಲ್ದರೆ ನಮ್ ಇಂಡಿಯಾನ ಪ್ಯಾರಾ ಒಲಿಂಪಿಕ್ಸ್ ಅಲ್ಲೆಲ್ಲ ರೆಪ್ರೆಸೆಂಟ್ ಮಾಡಿದ್ದಾರೆ. ಅದಲ್ದರೆ ಬೇರೆ ಬೇರೆ ಇಂಟರ್ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಗೋಲ್ಡ್ ಮೆಡಲ್ಸ್ ಎಲ್ಲ ಗೆದ್ದಿದ್ದಾರೆ. ಅವರು ನಮ್ ಕನ್ನಡದವರು ಅಂತ ಹೇಳ್ಕೊಳ್ಳೋಕೆ ಇನ್ನೂ ಹೆಮ್ಮೆ ಆಗುತ್ತೆ. ಬನ್ನಿ ಹೋಗೋಣ, ಅವ್ರನ್ನ ಮೀಟ್ ಮಾಡೋಣ ಅಂಡ್ ಅವರ ಸಾಧನೆಗಳ ಬಗ್ಗೆ ತಿಳ್ಕೊಳ್ಳೋಣ. ಹೆಸರು ನೋಡ್ಬೋದು ಇಲ್ಲಿ, ಬಿ ಜಿ ಸಂದೇಶ್ ಇದೆ ಅವ್ರ ಹೆಸರು. ಇದೆ ಅವ್ರ ಮನೆ. ಬನ್ನಿ ಒಳಗಡೆ ಹೋಗೋಣ. ಸರ್ ನಮಸ್ಕಾರ ಸಂದೇಶ್ ಅವ್ರಿಗೆ, ಹೇಗಿದ್ದೀರಾ ಸರ್?
ಬನ್ನಿ ಬನ್ನಿ ಬನ್ನಿ,
ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ?
ಓ, ನಾವು ತುಂಬಾ ಚೆನ್ನಾಗಿದ್ದೀವಿ.
ಹ್ಮ್ ಬನ್ನಿ ಬನ್ನಿ ಕೂತ್ಕೊಳ್ಳಿ.
ಬನ್ನಿ ಬನ್ನಿ.
ನನ್ನ ಮಗಳು ಚೆರಿಶ್ ಅಂತ ಹೇಳಿ, ಭಗ್ ಭಗತ್ ಅಂತ ಹೇಳಿ ಮಗ, ವೈಫ್ ಶ್ರೀಮತಿಯವರು.
ಹಾ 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 ಅಮ್ಮ ನಮಸ್ತೆ, ಹೇಗಿದ್ದೀರಾ?
ಬನ್ನಿ ಕೂತ್ಕೊಳ್ಳಿ.
ಸ್ನೇಹಿತರೆ, ಸಂದೇಶ್ ಅವರಿದ್ದಾರೆ. ಅವ್ರ ಜೀವನಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ. ಅವ್ರ ಜೀವನ ಹೇಗಿದೆ, ಅವ್ರು ಕಷ್ಟಪಟ್ಟಿರೋದು, ಗೆದ್ದಿರೋದು ಎಲ್ಲಾನು ಅವರಿಂದನೇ ತಿಳ್ಕೊಳ್ಳೋಣ. ಆಸ್ ಯೂಶುವಲ್ ನಾನು ಕ್ಯಾಮ್ರಾ ಹಿಂದೆ ಹೋಗ್ತೀನಿ, ಮುಂದಕ್ಕೆ ಸಂದೇಶ್ ಅವ್ರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂದೇಶ್ ಅಂತ ಹೇಳಿ. ನಾನು ಮೂಲತಃ ಚಿಕ್ಕಮಗಳೂರು ಡಿಸ್ಟಿಕ್ಕು, ಕೊಪ್ಪ ತಾಲೂಕು, ಚಿಕ್ಕಹಳ್ಳಿ, ಹೆಚ್ ಹೊಸೂರು ಅಂತ ಹೇಳಿ. ಅಲ್ಲಿ ರೈತನ ಮಗನಾಗಿ ಹುಟ್ಟಿದ್ದು. ನಮ್ಮ ಅಪ್ಪ ಅಮ್ಮ ಇವಾಗಲೂ ಅಗ್ರಿಕಲ್ಚರ್ ಮಾಡಿಕೊಂಡು ಜೀವನ ಮಾಡ್ತಾಯಿದ್ದಾರೆ. ಮತ್ತು ಹಾಗೆ ಅಣ್ಣ ಇದ್ದಾನೆ, ಊರಲ್ಲಿದ್ದಾನೆ ಈಗ, ಕೊಪ್ಪದಲ್ಲಿ, ಚಿಕ್ಕಮಗಳೂರು.
ಏನಂದರೆ ಅದೇ ಒಂದು ಚಿಕ್ಕ ರೈತರು ಅಥವಾ ಬಡ ರೈತರು ಮಕ್ಕಳಾಗಿ ಆ್ಯಕ್ಚುಲಿ ಅವ್ರದ್ದು ಎಕ್ಸ್ಪೆಕ್ಟೇಷನ್ ಹೆಂಗಿರುತ್ತೆ ಅಂದರೆ, ನನ್ನಂಗೆನೆ ಇನ್ನೊಬ್ಬ ದುಡಿಯೋಕ್ಕೆ ಮಗ ಹುಟ್ಟಿದ್ರೆ ಒಳ್ಳೇದು, ಹಸು ಸಾಕಬೇಕು ಮತ್ತು ಗದ್ದೆ ಉಳುಮೆ ಮಾಡಬೇಕು ಅಂತ ಆ ಥರ ಕಾನ್ಸೆಪ್ಟ್ ಇರುತ್ತೆ. ಅದೇ ಥರ ಆ ಸಿಚುವೇಶನಲ್ಲಿ ನನ್ನಂಥ ಒಬ್ಬ ಡಿಸಬಲ್ ಮಕ್ಕಳು ಹುಟ್ಟಿದ್ರೆ ಪೇರೆಂಟ್ಸು, ಅದು ರೈತರು ಮಕ್ಕಳು, ತುಂಬ ರೈತರು ಫ್ಯಾಮಿಲಿಯವರು ತುಂಬ ಬೇಜಾರಾಗ್ತಾರೆ. ಯಾಕೆಂದರೆ ಯಾಕಂದರೆ ಉಳುಮೆ ಮಾಡೋಕ್ಕೆ ಒಂದು ಗಟ್ಟಿ ಆಳ್ಬೇಕು, ನಮ್ಮ ವಂಶನ ನಮ್ಮದು ಕರ್ತವ್ಯನ ಅದನ್ನ ನಿಭಾಯಿಸ್ಕೊಂಡು ಮುಂದೆ ಹೋಗೋರು ಯಾರು ಬೇಕು ಅಂತ ಇರ್ತಾರೆ. ಬಟ್ ಆ ಸಿಚುವೇಶನಲ್ಲಿ ಈ ಥರ ಮಗು ಹುಟ್ಟಿದ್ರೆ ಅವ್ರು ತುಂಬ ಬೇಜಾರಾಗುತ್ತೆ. ಮತ್ತು ಅವ್ರಿಗೆ ಹೇಗೆ ನೋಡೋದು, ಹೊರಗಡೆ ಪ್ರಪಂಚ ಗೊತ್ತಿರಲ್ಲ ಅಷ್ಟೊಂದು. ನಾನು ಆ ಥರ ಕುಟುಂಬದಲ್ಲಿ ಒಬ್ಬ ಅಂಗವಿಕಲ ಮಗ ಜನ್ಮ ಆಗಿರೋದು ನಮ್ಮ ಅಪ್ಪ ಅಮ್ಮಗೆ ತುಂಬ ಕಷ್ಟ ಆಗಿದೆ. ಬಟ್ ಅವರು ನನ್ನ ಇಲ್ಲಿ ತನಕ ತಯಾರು ಮಾಡಿ ಕಳ್ಸೋಕ್ಕೆ ಅಥವಾ ಇದು ಮಾಡೋಕ್ಕೆ ತುಂಬ ಡೆಡಿಕೇಶನ್ ಮಾಡಿದ್ದಾರೆ. ಮತ್ತೊಂದು ಅವರು ಈ ಥರದ್ದು ಯಾವುದು ಹೆದರ್ಕೊಂಡಿಲ್ಲ. ನನ್ನ ಮತ್ತೊಂದು ಹೆಣ್ ಅಂಗವಿಕಲರ ಮಗ ಅಂತನೂ ತಿಳ್ಕೊಂಡಿಲ್ಲ, ನಾರ್ಮಲ್ ಥರ ಅಂತ ಟ್ರೀಟ್ ಮಾಡಿ ಅವರು ಅವಾಗ ನನ್ನ ಮನಸ್ಸಲ್ಲೂ ಇಷ್ಟೋ ತನಕ ನನಗೆ ಏನು ಡಿಸಬಲ್ಲು ಡಿಸಬಲಿಂದ ನನಗೇನೋ ತೊಂದರೆ ಆಗ್ತಿದೆ ಅಂತನೂ ಅಂದ್ಕೊಂಡಿಲ್ಲ ನಾನು. ಅದು ನಮ್ಮ ಅಪ್ಪ ಅಮ್ಮನ ಕೊಡುಗೆ. ಯಾಕಂದರೆ ನಾನು ಒಂದು ಚಿಕ್ಕ ಹಳ್ಳಿ, ಅಲ್ಲಿ ರೋಡು ಇರಲ್ಲ, ನಮ್ಮನೇಲಿ ಯಾವುದೇ ಥರದ ವೆ ವೆಹಿಕಲ್ಸು ಇರಲ್ಲ. ನಮ್ಮ ಅಪ್ಪನ ಹತ್ರ ಫಸ್ಟಿಗೆ ಎತ್ತಿನ ಗಾಡಿ ಇತ್ತು. ನಾವು ಏನಾರು ಸಿಟಿಗೆ ಹೋಗ್ಬೇಕು ಅಂದರೆ ಎತ್ತಿನ ಗಾಡೀಲಿ ಬರಬೇಕಾಗ್ತಿತ್ತು. ಮತ್ತು ನೀವು ನೋಡಿರ್ಬೋದು ಸರೌಂಡಿಂಗಲ್ಲಿ ನಮ್ಮ ಚಿಕ್ಕಮಗಳೂರು ಡಿಸ್ಟಿಕ್ಕು, ಕೊಪ್ಪ ತಾಲೂಕು ಅಥವಾ ಹಳ್ಳೀಲಿ ಹೋದರೆ ಒಂದು ಮನೆ ಇದ್ದರೆ ಅದ್ರ ಸರೌಂಡಿಂಗ್ ಒಂದು ಟೂ ಕಿಲೋಮೀಟ್ರ್ ಯಾವುದೇ ಮನೆಗಳು ಇರಲ್ಲ. ಕಾಡಲ್ಲಿ ಒಂದು ಮನೆ ಇರುತ್ತೆ, ಅಲ್ಲೊಂದು ಹಸು ಸಾಕೊಂಡು ಕೋಳಿ ಸಾಕೊಂಡು ಆ ಥರ ಜೀವನ ಮಾಡ್ತಾ ಬಂದಿರ್ತಾರೆ ರೈತರು ಮಕ್ಕಳು. ಅದೇ ಥರ ನಮ್ಮ ಮನೇನು ಹೋಗೋಕ್ಕೆ ಬರೋಕ್ಕೆ ಹಾಸ್ಪಿಟ್ಲಿಗೆ ಹೋಗೋಕ್ಕೂ ಕೂಡ ಎತ್ತಿನ ಗಾಡೀಲಿ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗ್ತಿತ್ತು. ಬಸ್ ಫೆಸಿಲಿಟಿನೂ ಇರಲಿಲ್ಲ. ನಮ್ಮ ಅದೇ ಈಗೇನು ಮಾಡೋದು, ಈ ಥರ ಮಗು ಹುಟ್ಟಿದ ಮೇಲೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಒಂದು ಮನೇಲೇ ಚೆನ್ನಾಗಿ ಸಾಕಿದ್ರು. ನಾನು ಆವಾಗ ಆ್ಯಕ್ಟಿವ್ ಆಗಿ ಓಡಾಡಿಕೊಂಡು ಮನೇಲಿದ್ದು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಅಪ್ಪ ಅಮ್ಮ ಹೊರಗಡೆ ಕೆಲ್ಸಕ್ಕೆ ಹೋದರೆ ನಾನು ಮನೇಲೇ ಇರ್ತಿದ್ದೆ. ಇನ್ನೇನು ಮಾಡೋದು, ದೊಡ್ಡ ಆಗ್ತಾ ಬಂದೆ, ಏಜ್ ಆಯ್ತಾ ಬಂತು, ಎಲ್ಲರೂ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಆ ಥರ ಒಂದು ಕಾನ್ಸೆಪ್ಟ್ ಬಂತು. ರೆಗ್ಯುಲರ್ ಆಗಿ ನಮ್ಮ ಮನೆ ಸರೌಂಡಿಂಗಲ್ಲಿ ಇದ್ದವರು ಎಲ್ಲ ಒಂದು ಐದು ವರ್ಷ ಆರು ವರ್ಷಕ್ಕೆ ಸ್ಕೂಲಿಗೆ ಸೇರಿಸಿದ್ರೆ ನನಗೆ ಒಂದು ಎಂಟು ವರ್ಷಕ್ಕೆ ಸ್ಕೂಲಿಗೆ ಹೋಗ್ಬೇಕಾಗಿತ್ತು. ಯಾಕಂದರೆ ನಾವು ಒಂದು ಹೊಳೆ ದಾಟಿ ಒಂದು ಎರಡು ಕಿಲೋಮೀಟ್ರು ದೂರದಲ್ಲಿ ಸ್ಕೂಲ್ ಇತ್ತು. ಅಲ್ಲಿ ಕರ್ಕೊಂಡು ಹೋಗೋಕೆ, ಯಾಕಂದರೆ ಕರ್ಕೊಂಡು ಹೋಗಿ ಬಿಡೋಕ್ಕೆ ಆಗ್ತಿರಲ್ಲ. ಡೈಲಿ ಕರ್ಕೊಂಡು ಹೋಗ್ಬಿಟ್ಟು ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಗೋಕ್ಕೆ ಸಾಧ್ಯವಾಗ್ತಿರಲ್ಲ. ಹಾಗಾಗಿ ಒಂದು ಸ್ವಲ್ಪ ಡಿಲೇ ಆಯಿತು. ಮತ್ತೊಂದು ಈ ಡಿಸಬಿಲಿಟಿ ಕಾರಣದಿಂದನೂ ನಾನೊಂದು ಎಂಟು ವರ್ಷಕ್ಕೆ ಒಂದನೇ ಕ್ಲಾಸ್ ಸೇರಿಸ್ಬೇಕಾಯ್ತು. ಅದು ಕೂಡ ನಮ್ಮ ರಿಲೇಷನ್ ಮನೇಲಿ ಜೈಪುರ ಅಂತ ಹೇಳಿ, ಕೊಪ್ಪ ಜೈಪುರ, ಅಲ್ಲಿ ಬಿಟ್ಟು ಅವ್ರ ಮನೇಲಿ ಓದಿಸಿದ್ರು. ಆಮೇಲೆ ಎರಡನೇ ಕ್ಲಾಸಿಂದ ಮನೇಲೇ ಇದ್ಕೊಂಡು ಓದಿ, ಹೇಗಂದರೆ ಅಲ್ಲಿ ಸೇತುವೆ ಆ ಥರದ್ದೇನು ಫೆಸಿಲಿಟಿ ಇಲ್ದಿದ್ರಿಂದ ಮಳೆಗಾಲದಲ್ಲಿ ಒಂದು ಸ್ವಲ್ಪ ಹೋಗೋಕ್ಕಾಗ್ತಿರಲಿಲ್ಲ ಸ್ಕೂಲಿಗೆ. ಹೋದರೂ ಅಪ್ಪ ಕರ್ಕೊಂಡು ಹೋಗಿ ಬಂದು ಬಿಡಬೇಕಾಗ್ತಿತ್ತು. ಹಾಗೆ ನನ್ನ ಜೀವನ ಒಂದು ನಾಲ್ಕನೇ ಕ್ಲಾಸ್ ತನಕ ಕಂಟಿನ್ಯೂ ಆಯಿತು. ಐದನೇ ಕ್ಲಾಸಿಗೆ ಹಾಗೆ ನಮ್ಮೊಬ್ಬರು ಅಂಗನವಾಡಿ ಟೀಚರ್ ಅವ್ರ ಗೈಡೆನ್ಸ್ ಮುಖಾಂತರ ನಾನು ಬಿ ಸಿ ಎಮ್ ಹಾಸ್ಟೆಲ್ ಸೇರಿಕೊಂಡೆ. ಅದು ತಾಲ್ಲೂಕು ಲೆವೆಲು. ಐದರಿಂದ ನನಗೊಂದು ಸ್ವಲ್ಪ ಫಿಫ್ತ್ ಸ್ಟ್ಯಾಂಡರ್ಡಿಂದ ಒಂದು ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು. ಅಂದರೆ ನಾನು ಅಪ್ಪ ಅಮ್ಮನ ಬಿಟ್ಟು ಹಾಸ್ಟ್ಲಲ್ಲಿ ಬದುಕಂಗಾದೆ. ಆಮೇಲೆ ಒಂದು ಸ್ವಲ್ಪ ದೂರ ವಾಕ್ ಮಾಡ ಅಂದರೆ ಕೈಯಲ್ಲೇ ನಡ್ಕೊಂಡು ಹೋಗಿ ನಾನು ಸ್ಕೂಲಿಗೆ ಹೋಗ್ತಿದ್ದೆ. ಅಲ್ಲಿ ಐದರಿಂದ ಸೆವೆಂತ್ ತನಕ ಮುಗಿಸ್ದೆ. ಕೊಪ್ಪ ಬಾಳ್ಗಡಿ ಅಂತ ಹೇಳಿ, Koppa taluk Balgadi school, government school. ಅಲ್ಲಿ ಆವಾಗ ನನಗೆ ಇನ್ನೂ ಸ್ವಲ್ಪ ಅಪ್ಪ ಅಮ್ಮನ ಬಿಟ್ಟು ಅಣ್ಣನ ಬಿಟ್ಟು ಇಂಡಿವಿಜುವಲ್ ಆಗಿ ಜೀವನ ಮಾಡ್ಬೋದು, ಮತ್ತು ನನ್ನ ಕೆಲಸ ನಾನೇ ಮಾಡ್ಕೊಳೋದ್ರಿಂದ ನನಗಲ್ಲಿ ಒಂದು ಅಲ್ಲಿ ನಾನು ಸ್ಟೇಬಲ್ ಆದೆ. ಯಾಕಂದರೆ ಇವಾಗ ಯಾರೇ ಆಗಲಿ ಒಬ್ಬರು ಡಿಸಬಲ್ ಮಕ್ಕಳನ್ನ ಅಥವಾ ಹೊರಗಡೆ ಬಿಡ್ತೀವಿ ಅಂದರೆ ಅವರಿಗೆ ಪೇರೆಂಟ್ಸಿಗೆ ತುಂಬ ಇದು ಹೆಂಗೆ ಬದುಕ್ತಾರೋ ಹೆಂಗೆ ಜೀವನ ಮಾಡ್ತಾರೋ ಅಂತ. ಬಟ್ ಅಲ್ಲಿಂದ ನಂದು ಎಜುಕೇಷನ್ ಚೆನ್ನಾಗಾಯಿತು. ಮತ್ತು ನನಗೆ ಅದೇ ಇವತ್ತು ಒಂದು ನೆನೆಸ್ಕೋಬೇಕಂದ್ರೆ ನಂದು ಸ್ಕೂಲಿಂದ ಒಂದು ಸಣ್ಣ ಘಟನೆ. ಯಾಕಂದರೆ ಕಷ್ಟ ಚಿಕ್ಕ ಏಜ್ನಲ್ಲಿ ಪಟ್ಟಿರೋದ್ರಿಂದ ಹಂಗಾಗಿ ಇವಾಗ ಅಷ್ಟೊಂದು ಕಷ್ಟ ಅನ್ಸೋದು ಯಾವುದೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಾನು ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಕೂಲಿಗೆ ಹೋಗಿ ಒಂದು ನಾಲ್ಕೂವರೆ ಗಂಟೆಗೆ ಸ್ಕೂಲಿಂದ ಬರ್ತಿದ್ದೆ. ಬಟ್ ಶನಿವಾರ ಶನಿವಾರ ನನಗೆ ಒಂದು ಇವತ್ತು ನೆನಪಾಗೋದಂದರೆ, ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿ ಎಂಟೂವರೆಗೆ ಹೋಗಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸ್ಕೂಲಿಂದ ಬರಬೇಕು. ಬಟ್ ಸ್ವಲ್ಪ ದೂರ ನನ್ನ ಕೈಯಲ್ಲಿ ತೇಳ್ಕೊಂಡು ಬರ್ತಿದ್ದೆ. ನನ್ನ ಹತ್ರ ಅವಾಗ ವೀಲ್ ಚೇರ್ ಇರಲ್ಲ, ಕ್ರಚಸ್ಸು ಇರಲ್ಲ, ವಾಕಬಲ್ ಫೆಸಿಲಿಟಿ ಏನು ಇರಲ್ಲ. ಕೈಯಲ್ಲಿ ನಡ್ಕೊ ಬರುವಾಗ ಹನ್ನೆರಡು ಗಂಟೆ ಬಿಸಿಲಲ್ಲಿ ಆ ಟಾರಲ್ಲಿ ನಡ್ಕೊ ಬಂದಾಗ ಹಾಸ್ಟೆಲಿಗೆ ಬರ್ತಾ ಬೊಬ್ಬೆ ಬಂದಿರೋದು. ಬಟ್ ಅದು ನನಗೆ ಶನಿವಾರ ಭಾನುವಾರ ನನಗೆ ಅದು ರಿಕವರಿ ಮಾಡಿಕೊಂಡು ಮತ್ತೆ ಸೋಮವಾರದಿಂದ ರೊಟೀನು ಸ್ಕೂಲ್. ಹೀಗೆ ನನ್ನ ಜೀವನ ಅಲ್ಲಿಂದ ಕಂಟಿನ್ಯೂ ಆಯಿತು. ಮತ್ತು ಟೆಂತು ಪಾಸ್ ಆಯಿತು. ಇನ್ನು ಟೆಂತ್ ಪಾಸ್ ಆದಮೇಲೆ ನಮ್ಗೆ ಹಾಸ್ಟೆಲಲ್ಲಿ B C M hostel tenth ಆದಮೇಲೆ ಕ್ಲೋಸ್ ಆಯಿತು, ನೀವು ಬೇರೆ ಕಡೆ ಹೋಗ್ಬೇಕಂತ ಆಯಿತು.